ಅನ್ನನಾಳದ ಕ್ಯಾನ್ಸರ್ ಯಾಕೆ ಬರುತ್ತದೆ? ಅದನ್ನು ನಾವು ತಡೆಯಬಹುದಾ? ಅನ್ನನಾಳದ ಕ್ಯಾನ್ಸರು ಮೆಜಾರಿಟಿ ಪೇಷಂಟ್ಸ್ಗೆ ಯಾವುದಾದ್ರು ಅಭ್ಯಾಸಗಳಿಂದ ಬರುತ್ತೆ. ಇದು ಸ್ಮೋಕಿಂಗ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಅಥವಾ ಕೆಲವರಿಗೆ ಅನ್ನನಾಳದಿಂದ ಕೆಳಗಡೆ ಹೋಗೋದಕ್ಕೆ ಒಂದು ದಾರಿನಲ್ಲಿ ವ್ಯಾಲ್ವ್ ಇದೆ, ಅದು ವೀಕ್ ಇತ್ತು ಅಂದರೆ ಹೊಟ್ಟೆಯಲ್ಲಿರೋ ಪಿತ್ತ ಆ್ಯಸಿಡು ವಾಪಸ್ ಮೇಲ್ಗಡೆ ಬಂದು ಅದರಿಂದ ಅನ್ನನಾಳ ಡ್ಯಾಮೇಜ್ ಮಾಡುತ್ತೆ. ಕೆಲವರಿಗೆ ಕೆಲವು ಇನ್ಫೆಕ್ಷನ್ಸಿಂದನೂ ಬರುತ್ತೆ. ಇದೆಲ್ಲ ಕಾಮನ್ ಆಗೇ ಬರುವಂಥ ಕಾರಣಗಳು. ಇದನ್ನು ನಾವು ತಡೆಯಬಹುದಾ? ಸಿಂಪಲ್, ಸ್ಮೋಕಿಂಗ್ ನಿಲ್ಲಿಸಬೇಕು, ಡ್ರಿಂಕ್ಸ್ ಮಾಡೋದು ನಿಲ್ಲಿಸಬೇಕು. ಸಪೋಸ್ ಪದೇ ಪದೇ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾಯಿದೆ, ಹುಳಿ ತೆಗು ಬರ್ತಾಯಿದೆ ಅಂದರೆ ಡಾಕ್ಟ್ರನ್ನ ಮೀಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಬೇಕು. ಕೆಲವು ಸತಿ ಮೆಡಿಸಿನ್ಸಲ್ಲೇ ಆಗುತ್ತೆ, ಕೆಲವು ಸತಿ ಸಿಂಪಲ್ ಸರ್ಜರಿನಲ್ಲೂ ಅದನ್ನು ಸರಿ ಮಾಡ್ಬೋದು. ಇದು ಬಿಟ್ಟು ಈ sea food, especially smoked, salted ಅಂತ ಸೀ ಫುಡ್ ಬರೋದ್ರಲ್ಲೂ ಅದರಿಂದನೂ ಅನ್ನನಾಳದ ಕ್ಯಾನ್ಸರ್ ಆಗೋ ಚಾನ್ಸಸ್ ಬಹಳ ಜಾಸ್ತಿ ಇದೆ. ನಮ್ಮ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕ ಕಡೆ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ, ಅಲ್ಲೂ ಸ್ವಲ್ಪ ವಿಪರೀತ ಖಾರ ತಿನ್ನೋದ್ರಿಂದ ಅನ್ನನಾಳದ ಕ್ಯಾನ್ಸರ್ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ತಡೆಬಹುದು, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಇಂಥ ಯಾವುದು ನಮಗೆ ಹೆಲ್ತಿ ಇಲ್ವೋ ಅಂತ ಊಟನ ನಾವು ಅವಾಯ್ಡ್ ಮಾಡಿದ್ರೆ ಅನ್ನನಾಳ ಕ್ಯಾನ್ಸರ್ ಬರೋ ಚಾನ್ಸಸ್ ಬಹಳ ಕಡಿಮೆ ಆಗುತ್ತೆ. ಇದು ಬಿಟ್ಟು ಬೇಗನೆ ಸ್ವಲ್ಪನೇ ತೊಂದರೆ ಇದ್ದಾಗಲೂ ಫಸ್ಟು ಹೋಗಿ ಚೆಕಪ್ ಮಾಡಿಸ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಏನೇನು ಚೆಕಪ್ ಮಾಡಿಸ್ಕೊಂಡ್ರೆ ಬೇಗನೆ ಪಿಕಪ್ ಆಗುತ್ತೆ. ಇದು ತುಂಬ ಮುಖ್ಯ.